ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಬೆಂಗಳೂರಿನ GKVK ನಲ್ಲಿರುವ ಕೃಷಿ ಮೇಳದಲ್ಲಿದ್ದೀನಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೃಷಿ ಮೇಳ ಶುರುವಾಗಿದೆ. ನವೆಂಬರ್ 14ರಿಂದ 17ರವರೆಗೆ 4 ದಿನಗಳ ಕಾಲ ಈ ಒಂದು ಕೃಷಿ ಮೇಳ ನಡೆಯುತ್ತೆ. ಹಾಗಾದ್ರೆ ಈ ವರ್ಷದ ಕೃಷಿ ಮೇಳದಲ್ಲಿ ಏನೇನೆಲ್ಲ ವಿಶೇಷತೆ ಇದೆ ಅಂತ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಕೃಷಿ ಮೇಳದ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಸರಿ, ಹಾಗಾದ್ರೆ ಬನ್ನಿ ಒಳಗಡೆ ಹೋಗಿ ಕೃಷಿ ಮೇಳ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ನೋಡ್ತಾ ಹೋಗೋಣ. ಈ ಒಂದು ಕೃಷಿ ಮೇಳದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಪ್ರೈಡ್ ಆಗಿರುವಂತಹ hallikar ತಳಿಯು ಕೂಡ ಭಾಗವಹಿಸಿದೆ. ಹಿರಿ ಸೇವೆಯಿಂದ ಸಂದೀಪ್ ಸರ್ ಅವರು ಅವರ ಒಂದು hallikar ಹೋರಿಗಳನ್ನ ಕರ್ಕೊಂಡ್ ಬಂದಿದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ.
ಹೇಳ್ತೇನೆ.
ನಿಮ್ಮನ್ನ ಈ ಒಂದು ಕೃಷಿ ಮೇಳದಲ್ಲಿ ನೋಡಿ ತುಂಬಾ ಖುಷಿ ಆಯ್ತು sir.
Thank you, thank you.
First time ಅನ್ಸುತ್ತೆ ನೀವು ಕೃಷಿ ಮೇಳದಲ್ಲಿ participate ಮಾಡ್ತಾ ಇದ್ದೀರಾ.
Krushimela first time, first time, first time.
ಹೆಂಗ್ ಅನಿಸ್ತಾ ಇದೆ ಸರ್?
ತುಂಬಾ ಚೆನ್ನಾಗ್ತಾ ಇದೆ, ತುಂಬಾ ಚೆನ್ನಾಗಿ ಒಳ್ಳೆ ಕ್ರೌಡ್ ಬಂದಿದೆ. ಸೊ ಎಲ್ಲಾರು ಬಂದು, ಹೌದು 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 ಹೌದು, ತುಂಬಾ ಜನ, ತುಂಬಾ ಜನ ಬಂದಿದ್ದಾರೆ.
ಫಸ್ಟ್ ಡೇನೆ ಬೇರೆ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ ಆಕ್ಚುಲಿ.
ತುಂಬಾ ಕ್ರೌಡ್ ಎಕ್ಸ್ಪೆಕ್ಟ್ ಮಾಡಿದ್ದು, ಅದು ಅದು ಅದಕ್ಕೆ ಮೀರಿದ್ ಬರ್ತಾ ಇದೆ.
Okay sir.
ತುಂಬಾ ಚೆನ್ನಾಗಿದೆ ಮ್ಯಾಮ್ ರೆಸ್ಪಾನ್ಸ್.
ಸೊ ನಿಮ್ದು ಒಂದ್ ಜೊತೆ ಹೋರಿಗಳನ್ನ ಕರ್ಕೊಂಡ್ ಬಂದಿದ್ದೀರಾ ಸರ್
ನಮ್ದೊಂದ್ ಜೊತೆ ಮಾಮೂಲಿ, ನಾವು ಒಂದ್ ಜೊತೆ ದೊಡ್ಡಗಳಿದೆ, ಒಂದ್ ಜೊತೆ ಪುಂಗ್ನೂರ್ ಇದೆ ಮ್ಯಾಮ್. ಪುಂಗ್ನೂರು ಹಾಕಿದೆ.
ಪುಂಗನೂರು ಮತ್ತೆ ಇದು ಒಂದ್ ಜೊತೆ ಕರ್ಕೊಂಡ್ ಬಂದಿದ್ದೀರಾ.
ಹೌದು,
ಹೆಂಗ್ ಅನ್ಸುತ್ತೆ ಸರ್ ಫೀಲ್? ಖುಷಿ ಅನ್ಸ್ತಾ ಇದೆ?
ತುಂಬಾ ಖುಷಿ ಆಗ್ತಾ ಇದೆ, <laughs> ತುಂಬಾ ಖುಷಿ ಆಗ್ತಾ ಇದೆ ಮ್ಯಾಮ್.
ಓಕೆ, ಸೊ 3 ಡೇಸ್ ಇರುತ್ತೆ ಅಲ್ವಾ?
Thursday, Friday, Saturday, Sunday end ಆಗುತ್ತೆ.
ಸಂಡೇ ಎಂಡ್ ಆಗುತ್ತೆ. ಸೊ 4 ಡೇಸ್ ಇರ್ತೀರಾ ಹಂಗಾದ್ರೆ ನೀವು?
ಇರ್ತೀವಿ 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 ಇರ್ತೀವಿ.
ಸೊ 4 ಡೇಸ್ ಕೂಡ ಇಲ್ಲಿ ಬರುವಂತಹ ವೀಕ್ಷಕರಿಗೆ ನಮ್ಮ ಒಂದು hallikar ತಳಿಯನ್ನ ನೋಡುವಂತಹ ಒಂದು ಸೌಭಾಗ್ಯ ಇರುತ್ತೆ. ಸೊ ಯಾರ್ಯಾರೆಲ್ಲ ಈ ಒಂದು ಕೃಷಿ ಮೇಳಕ್ಕೆ ವಿಸಿಟ್ ಮಾಡಿಲ್ಲ, ಖಂಡಿತವಾಗ್ಲೂ ವಿಸಿಟ್ ಮಾಡಿ. ಸಾಕಷ್ಟು ದೇಶೀಯ ತಳಿಗಳ ಬಗ್ಗೆ ನೀವು ಇಲ್ಲಿ ಒಂದು ಮಾಹಿತಿಯನ್ನ ಪಡ್ಕೊಳ್ಬಹುದು, ಹಾಗೆ ನೋಡ್ಬೋದು. ಸಾಕಷ್ಟು ಜನ hallikar ಆಗಿರ್ಬೋದು, ಬೇರೆ ಬೇರೆ ದೇಶೀಯ ತಳಿಗಳನ್ನ ನೋಡಿರೋದಿಲ್ಲ. ಈ ಒಂದು ಕೃಷಿ ಮೇಳಕ್ಕೆ ವಿಸಿಟ್ ಮಾಡೋದ್ರಿಂದ ನೀವೆಲ್ಲ ಒಂದು ತಳಿಯ ಒಂದು ಪರಿಚಯ ಕೂಡ ನಿಮ್ಗೆ ಆಗುತ್ತೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್, ನಮ್ಮ ಒಂದು hallikar ಒಂದು ಪ್ರೈಡ್ ಇಂತಹ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಕೃಷಿ ಮೇಳದಲ್ಲಿ ಈ ರೀತಿ ಒಂದು ಪಾರ್ಟಿಸಿಪೇಟ್ ಮಾಡೋದಾಗಿರ್ಬೋದು, ಜನರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡೋದಾಗಿರ್ಬೋದು, ಹೆಂಗ್ ಅನ್ಸುತ್ತೆ ಸರ್ ಇದ್ರು?
ತುಂಬಾ ಖುಷಿ ಆಗುತ್ತೆ ಮ್ಯಾಮ್. ಇದು ನಮ್ಮ ಸೌತ್ ಇಂಡಿಯನ್ ತಾಯಿ ಬ್ರೀಡ್ ಅಲ್ಲ, ಇದು ನಮ್ಮ ಕರ್ನಾಟಕದ ಪ್ರೈಡ್ hallikar ಅನ್ನೋದು.
ಹೌದು ಹೌದು.
ಈ ಸತಿ ಮೈಸೂರು ದಸರಾಲಿ ನೀವೇ ತುಂಬಾ ಚೆನ್ನಾಗಿ ಲೈಕ್ ಪರ್ಮಿಷನ್ ತಗೊಂಡು ಈ ಸತಿ I mean palace ಒಳಗೆ ಹೋಗಿ ಅದು ಆ ಲೆಕ್ಕಾಚಾರಕ್ಕೆ ಬಂದಿದೆ ಅಂದ್ರೆ ನಿಮ್ಗಳದ್ದು ತುಂಬಾ ಪಾತ್ರ ಇದೆ, ಅದಕ್ಕೆ ಹ್ಯಾಟ್ಸ್ ಆಫ್. ಬಟ್ ಆದ್ರೆ ಇವತ್ತಿನ ದಿನ GKVK ಅವರೇ ಫೋನ್ ಮಾಡಿ ದಯವಿಟ್ಟು ನೀವು ಬರ್ಬೇಕು ಅನ್ನೋದು ಅಲ್ಲಿ ಗಂಟ ಬಂದಿದೆ ಅಂದ್ರೆ ಮುಂಚೆ ನಮ್ಮ ರಿಕ್ವೆಸ್ಟ್ ಮೇಲೆ ಆಮೇಲೆ ಇಲ್ಲಿರೋ ಸ್ಟಾಲ್ಸ್ ಗಳಿಗೆಲ್ಲ ಎಲ್ಲಾರು ಪೇಮೆಂಟ್ ಚಾರ್ಜ್ ಮಾಡಿ ಬಂದಿರೋದು.
ಓಕೆ.
ಎಲ್ಲಾರ್ಗು 30,000 ಗಂಟ ಚಾರ್ಜ್ ಮಾಡ್ತಾರೆ. ಸೊ ನಮ್ಗೆ ವಿತೌಟ್ ಸಿಂಗಲ್ ಕಾಸ್ಟ್ hallikarಗಾಗ್ಲಿ ಅನಿಮಲ್ ಹಸ್ಬೆಂಡ್ರಿ ಎಲ್ಲದಕ್ಕೂ ಅದರಲ್ಲಿ ಅದೇ hallikar ಅನ್ನೋದಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟು ಅವರೇ ಫೋನ್ ಮಾಡಿ ದಯವಿಟ್ಟು ಬರ್ಬೇಕು ನೀವು ಅಂತ ಹೇಳಿ ಕರ್ಸ್ಕೊಳ್ಳೋದಿದೆಯಲ್ಲ, ಅದು ನಮ್ಗೆ ಒಂಥರ ಗ್ರೇಟ್ನೆಸ್ ಫೀಲ್ ಆಗುತ್ತೆ, ಪ್ರೈಡ್ ಫೀಲ್ ಆಗುತ್ತೆ.
ಹಳ್ಳಿ ಕಾರ್ಗ? ಓಕೆ. ಪ್ರೈಡ್ ಅಂತ ಪ್ರೈಡ್ ಫೀಲ್ ಆಗತ್ತೆ, ಪ್ರೈಡ್ ಫೀಲ್ ಆಗತ್ತೆ.
ಹೌದು.
ಸೊ ಖುಷಿ ಆಗುತ್ತೆ ಮ್ಯಾಮ್ ಇವತ್ತಿನ ದಿನ ಎಲ್ಲಾರು ಬಂದು ಅದು ಮಾತಾಡ್ತಾರೆ.
ಹಾ ಹಾ
ನಮ್ ದೇಶಿ ತಳಿ hallikar ಅನ್ನೋದ್ಕಿಂತ ನಮ್ ದೇಶಿ ತಳಿ ಅನ್ನೋದು ತುಂಬಾ ಖುಷಿ ಕೊಡುತ್ತೆ.
ಹಾ ಹಾ Preparations sir, ಈಗ 4 ಡೇಸ್ ಇರ್ತೀರಾ, ಸೊ ಇದಕ್ಕೆ ಬೇಕಾಗಿರುವಂತದ್ದು ಹುಲ್ಲು ಎಲ್ಲ ತಗೊಂಡ್ ಬಂದಿರ್ತೀರಾ ಅಂತ ಅನ್ಸುತ್ತಲ್ಲ?
So it's going good ma'am. ಎಲ್ಲ ಗೋಶಾಲೆಯವರೇ ಕೊಡ್ತೀನಿ ಅಂತ ಹೇಳಿದಾರೆ, ಬಟ್ ನಾವು ನಮ್ಮ ಇದರಲ್ಲಿ ತಂದಿದ್ದೀವಿ ಮ್ಯಾಮ್.
ಹಾ
GKVK ಅವ್ರು ಕೊಡ್ತೀನಿ ಅಂತ ಹೇಳಿದಾರೆ, ಖುಷಿ ಕೊಟ್ರೆ, ಇಲ್ಲ ಅಂದ್ರೆ ಪರವಾಗಿಲ್ಲ ಮ್ಯಾಮ್, ಹೊರಗಡೆ ತರ್ಸೋದಾಗ್ಲಿ ತಂದಿದ್ದೀವಿ.
ಹಾ ಹಾ ಸೊ ತಗೊಂಡ್ ಬಂದಿದ್ದೀರಾ, ತಂದಿದ್ದೀರಾ. ಸೊ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳಿದಾರ.
ಹೇಳಿದಾರೆ ಮ್ಯಾಮ್. ಇಲ್ಲಿ ಸ್ನೇಹಿತರು ತುಂಬಾ ಜನ ಇದಾರೆ.
ಹಾ
ಸೊ ಹೇಳಿದ್ರೆ ತಂದು ಕೊಡೋ ಅಷ್ಟು ಇದು ಅಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ ಎಲ್ಲ hallikar ಮೇಲೆ.
ಓಕೆ ಓಕೆ.
ಸೊ ಇದಾಗುತ್ತೆ ಮ್ಯಾಮ್, ತುಂಬಾ ಖುಷಿ ಇದೆ ಮ್ಯಾಮ್, ತುಂಬಾ ಖುಷಿ ಇದೆ.
ಹಾ ಹಾ ಸೊ ಖುಷಿ ಇದೆ ಅಂತ ಹೇಳ್ತೀರಾ. ಓಕೆ. ಸೊ ಆಕ್ಚುಲಿ ಏನಂತಂದ್ರೆ ಫಸ್ಟ್ ಡೇ ಆಕ್ಚುಲಿ ಇನ್ನೂ ಈಗ 11 o'clock ಅಂತ ಅನ್ಸುತ್ತೆ, 11:40 ಆಗಿದೆ. ಸೊ ಈಗ್ಲೇನೆ ಕ್ರೌಡ್ ಸಿಕ್ಕಾಪಟ್ಟೆ ಜನ ಬರ್ತಾ ಇದಾರೆ. ಆಕ್ಚುಲಿ ಕ್ಲೌಡಿ ಇದೆ, ಮಳೆ ವಾತಾವರಣ ಇದೆ, ಆದ್ರೂ ಕೂಡ ಜನ ತುಂಬಾ ಬರ್ತಾ ಇದಾರೆ ನೋಡೋದಕ್ಕೆ ಅಂತ. ಸಿಕ್ಕಾಪಟ್ಟೆ ಜನವನ್ನ ಈ ಸಲ ನಿರೀಕ್ಷೆ ಮಾಡ್ಬೋದು ಅಂತ ಅನ್ಸುತ್ತೆ ಇನ್ನೂ 3 ಡೇಸ್ ಕೂಡ. ಸೊ ಸಾಕಷ್ಟು ಜನ ಬಂದು ಇಲ್ಲಿ ವಿಸಿಟ್ ಮಾಡ್ತಾರೆ, ನೋಡ್ತಾರೆ. ಸೊ ನಮ್ಮ ಒಂದು ಪ್ರೈಡ್, ಒಂದು ಕಾರಣ ಒಂದು ಪರಿಚಯ ಮಾಹಿತಿಯನ್ನ ತಿಳ್ಕೊಳ್ತಾರೆ, ಖುಷಿ ಅಂತ ಅನಿಸ್ತಾ ಇದೆ.
Hallikar. Thank you ma'am, thank you.
Okay, so thank you sir. ನಿಮ್ಮನ್ನ ಈ ಒಂದು ಕೃಷಿ ಮೇಳದಲ್ಲಿ ನೋಡಿ ನಮಗೂ ತುಂಬಾ ಖುಷಿ ಆಯ್ತು, ವೀಕ್ಷಕರಿಗೂ ಕೂಡ ತುಂಬಾನೇ ಖುಷಿ ಆಗಿರುತ್ತೆ ಅಂತ ಅನ್ಸುತ್ತೆ. ಇದು ಸರ್ ಕಡೆ ಹಲ್ಲಿನ ಎತ್ತುಗಳಲ್ವಾ?
ಹೌದು ಮ್ಯಾಮ್, ಕಡೆಯಲ್ಲಿ ಎತ್ಕೊಳ್ಳೋದು.
ಕಡೆ ಹಲ್ಲಿನ ಎತ್ತುಗಳು.
ಇದು ಅರ್ಜುನ ಅನ್ನೋದು ನಿಮ್ಗೆ ತುಂಬಾ ಫೇವರೇಟ್ ಇದು.
ಹೌದೌದು ಹೌದು ಹೌದು.
ಅರ್ಜುನ ಅನ್ನೋದು ಇತ್ತು, ಅದಕ್ಕೊಂದು ಕೂಟ ಹಾಕೊಂಡ್ ಬಂದಿದ್ದೆ
ಆಕ್ಚುಲಿ ಇದು ನೋಡಿರ್ತೀರಾ ಅನ್ಸುತ್ತೆ ನೀವು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಅಂಡ್ ರೀಲ್ಸ್ ಅಲ್ಲೆಲ್ಲ ನೋಡಿರ್ತೀರಾ. ಇದು ಅರ್ಜುನ. ಸೊ ಇದು ಕೂಡ ಇದಕ್ಕೆ ಹಾಕಿರುವಂತಹ ಒಂದು ಕೂಟ. ಎರಡು ಜೊತೆ ಇವ್ರದ್ದು ಬಂದಿದೆ, hallikar ಮತ್ತೆ ಪುಂಗನೂರು ಬಂದಿದೆ. ಬನ್ನಿ ಆ ಕಡೆ ಪುಂಗನೂರು ಇದೆ ನೋಡೋಣ. ಸೊ ಈ ಒಂದು ಕೃಷಿ ಮೇಳದಲ್ಲಿ ಸಂದೀಪ್ ಸರ್ ಅವರ ಪುಂಗನೂರು ಹೋರಿಗಳಲ್ವಾ, ಹೋರಿಗಳು ಕೂಡ ಬಂದಿದೆ. ಸರ್ ಹೇಳಿ ಪುಂಗನೂರು ಹೋರಿಗಳ ಬಗ್ಗೆ.
ಮಾಮ. ಇದನ್ನ ಹೈಲೈಟ್ ಮಾಡಿದ್ರೆ ನಿಮ್ ಚಾನೆಲ್
ಎಲ್ಲರಿಗೂ ಹೌದು, ಸಿಕ್ಕಾಪಟ್ಟೆ ಹೈಲೈಟ್ ಆಗ್ತಿದೆ ಕೃಷಿ ಮೇಳದಲ್ಲಿ, ಎಲ್ಲರೂ ಕೂಡ ತುಂಬಾ ಇಷ್ಟ ಪಡ್ತಾ ಇದ್ದಾರೆ ಈ ಒಂದು ತಳಿಯನ್ನ. ಹೇಳಿ ಸರ್.
ಮಾಮ. ಅದೇ ಹೇಳ್ದಂಗೆ ನಿಮ್ಗೆ ಲೈಕ್ ಪುಂಗನೂರು ಅನ್ನೋದು ಇವತ್ತು ನರೇಂದ್ರ ಮೋದಿ ಅವ್ರ ಮನೆಯಲ್ಲಿ ಯಾವತ್ತು ಪುಂಗನೂರು ಅನ್ನೋದು ಕಾಣಿಸ್ಕೊಳ್ತು.
ಹಾ ಹೌದು,
ಇದಕ್ಕೆ ಎಲ್ಲೆಲ್ಲೋ ಬೇಡಿಕೆ.
ಸ್ಟಾರ್ಟ್ ಆಯ್ತು.
ಇವತ್ತು 2 ಲಕ್ಷ 2.5 ಲಕ್ಷ ಹೇಳ್ತಾರೆ ಒಂದು ಹಸುಗೆ.
ಹಸುಗೆ.
ಸೊ ನಮ್ಮ ಹತ್ರ ಹಸು ಇದೆ, ಅದ್ರ ಕರುಗಳಿವು ಮನೇಲಿ ಹುಟ್ಟಿದ್ ಎರಡೂನು.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ತುಂಬಾ ಸೆಂಟಿಮೆಂಟ್, ಎಲ್ಲೂ ಹೊರಗಡೆ ನಾವು ಕೊಡಕ್ ಬಿಡ್ತಾ ಇಲ್ಲ.
ಓಕೆ. ಹಾ
ಲೈಕ್ ಅದು ಜಾತ್ರೆಗಳಿಗೆ ಆಮೇಲೆ ಕೆಲಸ ಮಾಡುತ್ತೆ ಮ್ಯಾಮ್, ತುಂಬಾ ಕೆಲಸ ಮಾಡುತ್ತೆ ಇದು.
ಮಾಡುತ್ತೆ.
ಹಂಗೆ ಕ್ಯೂಟ್ ಆಗಿ ಪೆಟ್ಟಾಗಿರುತ್ತೆ ಮ್ಯಾಮ್.
ಹೌದೌದು, ಮನೆಯಲ್ಲಿ ಒಂದ್ ಮಿತಿ ಮುಂದೆ ಕಟ್ಟಾಕಿದ್ರೆ ಒಂಥರ ನೋಡೋದಕ್ಕೆ ಒಂಥರ ಖುಷಿ ಅಂತ ಅನ್ಸುತ್ತೆ.
ಹೌದು
ಈ ಪುಂಗನೂರು ಹಸುಗಳನ್ನ ತುಂಬಾ ಕ್ಯೂಟ್ ಕ್ಯೂಟ್ ಆಗಿರುತ್ತೆ, ಹಾಲು ಕೂಡ ಅಷ್ಟೇ ಶ್ರೇಷ್ಠ ಇದ್ರದ್ದು.
ಹೌದು ಹೌದು.
ಸೊ ತುಂಬಾ ಮುದ್ದಾಗಂತ ಅನ್ಸುತ್ತೆ. ಆಕ್ಚುಲಿ ಕೃಷಿ ಮೇಳದಲ್ಲಿ ಸಿಕ್ಕಾಪಟ್ಟೆ ಹೈಲೈಟ್ ಆಗ್ತಾ ಇದೆ ಈ ಒಂದು ಪುಂಗನೂರು ಅಂತಾನೆ ಹೇಳ್ಬೋದು. ಸೊ ಚೆನ್ನಾಗಿದೆ sir. so ಈ ರೀತಿ ಈ ಸಲ ಒಂದು ಕೃಷಿ ಮೇಳದಲ್ಲಿ ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡಿದೀರಾ.
Thank you ma'am, thank you ma'am. ಹೌದು ಮ್ಯಾಮ್.
ಸೊ 4 ಡೇಸ್ ಕೂಡ ಯಶಸ್ವಿಯಾಗಿ ಎಲ್ಲ ಕೂಡ ನೆರವೇರ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. ಸೊ ಈ ಒಂದು ಕೃಷಿ ಮೇಳದಲ್ಲಿ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಶ್ರೀಕೃಷ್ಣ ಗೋಶಾಲಾ ಬೇಗೂರು ಅಂತ. ಈ ಒಂದು ಗೋಶಾಲೆಯ ಕಡೆಯಿಂದ ಸಾಕಷ್ಟು ತಳಿಯ ಹಸುಗಳು ಹಾಗೂ ಎಮ್ಮೆ ಎಲ್ಲ ಬಂದಿದೆ. ಇದೇ ಇಲ್ಲಿ ಗಾಣದ ಒಂದು ಸೆಟಪ್ ಅನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಗಾಣದ ಎಣ್ಣೆಯ ಮಹತ್ವವನ್ನ ಬಂದಿರುವಂತಹ ವೀಕ್ಷಕರಿಗೆ ತಿಳಿಸೋದಕ್ಕೋಸ್ಕರ ಇಲ್ಲಿ ಗಾಣವನ್ನು ಕೂಡ ಇಲ್ಲಿ ಸೆಟಪ್ ಹಾಕಿದ್ದಾರೆ. ಹಾಗೆ ಎತ್ತುಗಳು ಕೂಡ ಗಾಣ ತಿರುಗಿಸ್ತಾ ಇದೆ, ನೋಡ್ತಾ ಇರ್ಬೋದು.
ಗಾಣದ ಎಣ್ಣೆ ನಮ್ಮ ದೇಹಕ್ಕೆ ಎಷ್ಟು ಮುಖ್ಯ ಅನ್ನೋದನ್ನ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಇಲ್ಲಿ ಗಾಣದ ಸೆಟಪ್ ಅನ್ನ ಹಾಕಿದ್ದಾರೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ದೇಶೀಯ ತಳಿಯ ಹಸುಗಳು ಕೂಡ ಇದೆ, ಮಲ್ನಾಡ್ ಗಿಡ್ಡ ಕೂಡ ಇದೆ ಇಲ್ಲಿ. ಈ ಒಂದು ಕೃಷಿ ಮೇಳದಲ್ಲಿ ಮೈಸೂರಿಂದ ಪ್ರತಾಪ್ ಸರ್ ಕೂಡ ಬಂದಿದ್ದಾರೆ, ಅವರ ಹೋರಿಗಳನ್ನ ಕರ್ಕೊಂಡು. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ಮೇಡಮ್ ನಮಸ್ತೆ ಮೇಡಮ್.
ಈ ಒಂದು ಕೃಷಿ ಮೇಳದಲ್ಲಿ ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು ಸರ್. ಸೊ ಮೈಸೂರಿಂದ ಬಂದಿದ್ದೀರಾ, ನಿಮ್ಮ ಹೋರಿಗಳನ್ನ ಕರ್ಕೊಂಡು. ಫಸ್ಟ್ ಟೈಮ್ ಅನ್ಸುತ್ತೆ ಅಲ್ವಾ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು?
ಹೌದು ಮೇಡಮ್, ಫಸ್ಟ್ ಟೈಮ್
ಹೆಂಗ್ ಅನಿಸ್ತಾ ಇದೆ ಸರ್?
ಮೇಡಮ್. ತುಂಬಾ ಖುಷಿ. ನೀವೇ ನೋಡ್ತಾ ಇರೋ ಜನ ಸಾಗರ, ಜನಕ್ಕೆ ಜನಸಾಗರ ಫಸ್ಟ್ ಡೇನೆ ತುಂಬಾ.
ಹಾ, ಹೌದೌದು, ಫಸ್ಟ್ ಡೇ ಆಕ್ಚುಲಿ ಇನ್ನೂ ಸ್ಟಾರ್ಟ್ ಆಗಿ 3-4 ಅವರ್ಸ್ ಆಗಿದೆ.
ಹೌದು, ಜನಸಾಗರ ಬರ್ತಾರೆ.
ಹಾ
ಸ್ವಲ್ಪ ಮಳೆನೂ ಬರ್ತಿದೆ, ಅದು ಮಳೆ ಒಳಗಡೆ ಜನ ಎಷ್ಟೊಂದು ಜನ ಬರ್ತಾ ಇದಾರೆ. ಆಮೇಲೆ ತುಂಬಾ ಜನ ಬಂದ್ ಕೇಳ್ತಾರೆ, ಯಾವ ಇವು, ಯಾವ ಜಾತಿ, ಎಲ್ಲಿಂದ ಬಂದಿದ್ದೀರಾ ಅಂತ ಹೇಳ್ತಾರೆ.
ಹಾ
ಅದು ತುಂಬಾ ಖುಷಿ ಆಗತ್ತೆ ನಮ್ಗೆ ಹೇಳಕ್ಕೂ.
ಓಕೆ. ಈ ರೀತಿ ನಮ್ಮ ಒಂದು ತಳಿಯನ್ನ ಈ ರೀತಿ ಇಂತಹ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಪ್ರದರ್ಶನ ಮಾಡೋದು ಹೆಂಗ್ ಅನ್ಸುತ್ತೆ ಸರ್?
ಹಾಗಾಗಿ ಮೇಡಮ್, ಅದು ನಮ್ಮ ದೇಶ ತಳಿ ಇಲ್ಲಿರೋದೆಲ್ಲ ನಮ್ಮ ನೋಡ್ತಾ ಇದ್ದೀರಾ.
ಹಾ,
ಅದು ನಮ್ಮ ಫಸ್ಟ್ ಒನ್ hallikar, ಅಮೃತ ಮಾವದ hallikar ಬರುತ್ತಲ್ಲ, ಅದು ನಾವು hallikar ಪ್ರದರ್ಶನ ಮಾಡ್ತಾ ಇದೀವಿ. ಅದು ಹೇಳಕ್ ಅಸಾಧ್ಯ.
ಹೌದೌದು.
ಆ ಖುಷಿ ನಾವು ತಡ್ಕೊಳಕೆ ಆಗಲ್ಲ.
ಹಾ ಹಾ
ಹೇಗೆ ಹೆಂಗೆ ಅದು ಜನಗಳು ಕೇಳ್ತಾರಲ್ಲ ಬಂದು, ಅದು ಇನ್ನು ತುಂಬಾ ಖುಷಿ ಆಗತ್ತೆ.
ಹೌದು. ಹಾ ಹಾ
ಆಮೇಲೆ ಅದು ಫಸ್ಟ್ ಒನ್ ನಮ್ಮ ಕರ್ನಾಟಕದಲ್ಲಿ ಮೈನ್ ಬಂದು ನಮ್ಮ ಬೆಂಗಳೂರು ಕೃಷಿ ಮೇಳ ಬಂದು ಅದನ್ನ ನಾವು ಇದೀವಿ ಅಂದ್ರೆ ನಮ್ಗೆ ಇನ್ನೂ ಖುಷಿ ಇಲ್ಲ ಮೇಡಮ್.
ಹ್ಮ್ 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 ಹೌದು ಹೌದು ಹೌದು, ಖುಷಿ ಅಂತ ಅನ್ಸುತ್ತೆ.
ಹೌದು
ಹೌದು. ಸೊ ಇದಕ್ಕೆ ಸೆಲೆಕ್ಷನ್ ಎಲ್ಲ ಹೆಂಗೆ ಸರ್?
ಮೇಡಮ್, ಇಲ್ಲ ನಮ್ಮ ಸ್ನೇಹಿತರು ಇಲ್ಲೇ ಇದ್ದಾರೆ, ಅವ್ರು ಹೇಳಿ ನಮ್ ಕಡೆಯಿಂದ ಬಂದು.
ಹಾ, ಅವ್ರ ಕಡೆಯಿಂದ. ಸೊ ಅವ್ರ ಕಡೆಯಿಂದ ನೀವು ಇಲ್ಲಿ ಸ್ಟಾಲ್ ನ ತಗೊಂಡಿದ್ದೀರಾ.
ಹೌದು ಹೌದು
ಓಕೆ. ಸೊ 4 ಡೇಸ್ ಕೂಡ ನಿಮ್ಮ ಒಂದು ಹೋರಿಗಳು ಈ ಒಂದು ಕೃಷಿ ಮೇಳದಲ್ಲಿ ಇರುತ್ತೆ ಅನ್ಸುತ್ತಲ್ಲ?
ಇರ್ತೇವೆ. ಹೌದು ಮೇಡಮ್, 4 ಡೇಸ್ ಇರ್ತೀವಿ ಮೇಡಮ್.
4 ಡೇಸ್ ಇರುತ್ತೆ. ಸೊ ಮೇವೆಲ್ಲ ಇಲ್ಲಿ ಅವರೇ ಕೊಟ್ಟಿದಾರಲ್ಲ, ನೀವೇ ತಂದಿದ್ದೀರಾ ಸರ್?
ಇಲ್ಲ, ನಮ್ಮ ಸ್ನೇಹಿತರೆಲ್ಲ ಹತ್ರ ಮೇಡಮ್, ನಾವು ಅಲ್ಲಿಂದ ದೂರದಿಂದ ಕ್ಯಾರಿ ಮಾಡಕ್ಕಾಗಲ್ಲ.
ಹೌದೌದು.
ನಮ್ಮ ಸ್ನೇಹಿತರು ತಗೊಂಬಂದಿದ್ದಾರೆ, ಅವರೆಲ್ಲ ಕೊಟ್ಟಿದ್ದಾರೆ. ನಮ್ಮ ಸ್ನೇಹಿತರು ಒಬ್ರು ಇಲ್ಲಿದಾರಲ್ಲ ಮೇಡಮ್, ಕೃಷ್ಣಮೂರ್ತಿ ಅಂತ ಇದಾರೆ, ಅದು ಗಾಣ ಇದೆಯಲ್ಲ ಅವರೇನೆ, ಅವರೆಲ್ಲ ಅವರೇ ತಂದಿದ್ದಾರೆ.
ಹಾ, ಓಕೆ ಓಕೆ.
ಅವ್ರೊಂದು 20 ತಳಿ, 20 ತರದ್ದು ತಳಿ ತಂದಿದ್ದಾರೆ ಇಲ್ಲಿಗೆನೆ.
ಹೌದೌದು, ಆಶ್ರಮ ಇದು.
ಆದ್ರೆ ಆಶ್ರಮದವರು ಅದೇ ನಮ್ಮ hallikar ಇಲ್ಲ ಅಂತೇಳಿ ನಮ್ಮವ್ರನ್ನ ತರ್ಸಿದ್ದಾರೆ, ದೊಡ್ಡವ್ ಇಲ್ಲಿಗೆ ಬೇಕು ಅಂತೇಳಿ, ಕೃಷಿ ಮೇಳಕ್ಕೆ ಬೇಕೇ ಬೇಕು ಈ ಸರಿ, ಮೈಸೂರಿಂದ ಬರ್ಬೇಕು ಅಂತೇಳಿ ಇಲ್ಲಿ ತರ್ಸಿದ್ದಾರೆ.
ಹೌದೌದು. ಓಕೆ. ಓಕೆ. ಹಾ,
ಪ್ರತಿಯೊಂದು ಅವರೇ ಕೊಟ್ಟಿದ್ದಾರೆ ಮೇಡಮ್.
ಓಕೆ
ಜಾಗ ಅಂತ ಹಿಡ್ದು ನಾವ್ ಬರೀ ಹೋರಿ ಗೂಟ ಬಿಟ್ರೆ ನಾವು ಏನು ತಂದಿಲ್ಲ, ಎಲ್ಲ ಅವರೇ ತಂದು ನಮ್ಗೆ
ಓಕೆ ಓಕೆ. ಎಲ್ಲ ಫೆಸಿಲಿಟೀಸ್ ಕೂಡ ಮಾಡ್ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಮಾಡ್ಕೊಟ್ಟಿದ್ದಾರೆ ಮೇಡಮ್. ಹೌದು
ಸೊ ಖಂಡಿತ ಖುಷಿ ಆಗ್ತಾ ಇದೆ. ಸಾಕಷ್ಟು ಜನ ಈ ಒಂದು ಕೃಷಿ ಮೇಳದಲ್ಲಿ ಬರ್ತಾ ಇದಾರೆ. ಬಂದು ನಮ್ಮ ಒಂದು ದೇಶೀಯ ತಳಿಗಳನ್ನ ನೋಡೋದಾಗಿರ್ಬೋದು ಅಂಡ್ ಫೋಟೋಸ್ ತಗೊಳ್ಳೋದಾಗಿರ್ಬೋದು, ಖಂಡಿತ ಖುಷಿ ಕೊಡುತ್ತೆ. ಏನಂತಂದ್ರೆ ಬೆಂಗಳೂರಿನ ಜನ ಸಾಮಾನ್ಯವಾಗಿ ಹತ್ತಿರದ ನೋಡಿರಲ್ಲ, ಹೋಗಿ ಹತ್ತಿರಕ್ಕೆ ವಿಡಿಯೋಸ್ ಗಳಲ್ಲಿ ಫೋಟೋಸ್ ಗಳಲ್ಲಿ ನೋಡಿರ್ತಾರೆ ಅಂಡ್ ಹತ್ತಿರದಿಂದ ಹೋಗಿ ನೋಡಿರಲ್ಲ.
ಹೌದು ಹೌದು, ತುಂಬಾ ಜನ.
ಬಟ್ ಇಂತಹ ಒಂದು ಕೃಷಿ ಮೇಳಕ್ಕೆ ಬಂದಾಗ ಏನಂತಂದ್ರೆ ನಮ್ಮ ಒಂದು ದೇಶೀಯ ತಳಿಯ ಒಂದು ಪರಿಚಯ ಆಗುತ್ತೆ ಅಂಡ್ ಅದನ್ನ ಹತ್ತಿರದಿಂದ ನೋಡುವಂತ ಒಂದು ಸೌಭಾಗ್ಯ ಕೂಡ ನಿಮ್ಗೆ ಸಿಗುತ್ತೆ ಅಂತಾನೆ ಹೇಳ್ಬೋದು. ನೀವು ಕೂಡ 4 ಡೇಸ್ ಇಲ್ಲೇ ಇರ್ತೀರಾ ಸರ್?
ಹ್ಞೂ ಮೇಡಮ್, ಬೆಳಿಗ್ಗೆ ಸಂಜೆ ಇರ್ತೀವಿ, ನೈಟ್ ಇರಲ್ಲ. ನಮ್ಮ ಹುಡುಗರು ಇಬ್ರು ಇದ್ದಾರೆ, ಇರ್ತಾರೆ.
ಹಾ, ಓಕೆ. ಹಾ,
ಬಂದ್ ಬಂದ್ ಹೋಗ್ತೀವಿ. ಈಗ ನಿಮಗೆ ನೀವು ಹೇಳ್ದಂಗೆ ತುಂಬಾ ಜನ ಬರ್ತಾರೆ, ಕೇಳ್ತಾರೆ, ಮಾತಾಡಿಸ್ತಾರೆ.
ಹ್ಮ್
ಅವ್ರಿಗೊಂದು ರೆಸ್ಪಾನ್ಸ್ ಮಾಡ್ಬೇಕು ನಾವು. ಹಾಗಾಗಿ ಇದ್ದು ಇಲ್ಲಿ ಇದ್ದು ಹೋಗ್ತೀವಿ madam 4 days.
ಹೌದು ಹೌದು ಹೌದು. Okay, so 4 days ಕೂಡ ಅವರ ಒಂದು ಹೋರಿಗಳು ಇಲ್ಲೇ ಇರುತ್ತಂತೆ. ಸರ್ ಬಂದು ಹೋಗ್ತೀನಿ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದಾರೆ. ಸೊ 14ರಿಂದ 17ರವರೆಗೂ 4 ದಿನಗಳ ಕಾಲ ನಡೆಯುವಂತಹ ಒಂದು ಕೃಷಿ ಮೇಳ. ಯಾರೆಲ್ಲ ಇನ್ನು ಈ ಒಂದು ಕೃಷಿ ಮೇಳಕ್ಕೆ ವಿಸಿಟ್ ಮಾಡಿಲ್ಲ, ಆದಷ್ಟು ಬೇಗ ಬಂದು ವಿಸಿಟ್ ಮಾಡಿ. ನಮ್ಮ ದೇಶೀಯ ತಳಿಗಳನ್ನ ನೋಡುವಂತಹ ಒಂದು ಸೌಭಾಗ್ಯ. ಬರೀ hallikar ಒಂದೇ ಅಲ್ಲ, ಸಾಕಷ್ಟು ದೇಶೀಯ ತಳಿಗಳು ಕೂಡ ಈ ಒಂದು ಕೃಷಿ ಮೇಳದಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ಸೊ ಎಲ್ಲವನ್ನು ನೋಡುವಂತಹ ಒಂದು ಸೌಭಾಗ್ಯ ನಿಮಗೂ ಕೂಡ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೀವೀಗ ಇಲ್ಲಿ ನೋಡ್ತಾ ಇರೋಂಥದ್ದು ನಾರಿ ಸುವರ್ಣ ತಳಿಯ ಒಂದು ಕುರಿಗಳಿವು. ಈ ಒಂದು ಕುರಿಗಳು ಸಾಕಷ್ಟು ಲಾಭದಾಯಕವಾಗಿದೆ. ಲಾಸ್ಟ್ ಇಯರ್ ಕೃಷಿ ಮೇಳಕ್ಕೂ ಕೂಡ ಇದು ತುಂಬಾನೇ ಗಮನ ಸೆಳೆದಿತ್ತು ಕೃಷಿ ಮೇಳದಲ್ಲಿ ನಾರಿ ಸುವರ್ಣ ತಳಿಯ ಒಂದು ಕುರಿಗಳು. ಸೊ ಬನ್ನಿ ಇದ್ರ ಬಗ್ಗೆ ಮಾಹಿತಿಯನ್ನ ಕೇಳೋಣ. ಸರ್, ಈ ಒಂದು ಕುರಿಯ ವಿಶೇಷತೆ ಏನು ಸರ್?
ಈ ವಿಷಯ ಒಳ್ಳೆ, ಇದು ಒಳ್ಳೆ ಕುರಿ, ಬೇರೆ ಜಾತಿ ಇಲ್ಲ. ಮೂರ್ ಮರಿ, ನಾಲ್ಕು ಮೂರ್ ಮರಿ, ಎರಡು ಮರಿ ಮೂರ್ ಮರಿನೇ ಹಾಕೋದು, ಬೇರೆ ಏನಿಲ್ಲ.
ಸರ್ ಹಿಂಗೆ ಇಟ್ಕೊಳ್ಳಿ ಮೈಕ್.
ಇದು ನಾಡಿ ಸುವರ್ಣ ಪ್ಯೂರು.
ಒಂದು ಕುರಿಯ ಬೆಲೆ ಎಷ್ಟು ಬರುತ್ತೆ ಸರ್?
70,000 80,000 ಆಗುತ್ತೆ.
ಹಾ,
80 ಕೆಜಿ 70 ಕೆಜಿ ಮೇಲನೆ ಆಗುತ್ತೆ.
ಮೀಟ್ ಪರ್ಪಸ್ಗೆ ಯೂಸ್ ಮಾಡ್ತಾರಾ?
ಹಾಂ ಎಲ್ಲ.
ಅಂದ್ರೆ ಬೇರೆ ಕುರಿ ಕಂಪೇರ್ ಮಾಡಿದ್ರೆ ಇದರ ವಿಶೇಷತೆ ಏನಿರುತ್ತೆ ನಾರಿ ಸುವರ್ಣ ತಳಿ?
ಹಾಂ, ಇದು ಪ್ಯೂರ್ ಒರಿಜಿನಲ್ ಆಗುತ್ತೆ. ಮೂರ್ ಮೂರ್ ಮರಿ ಆಗುತ್ತೆ ಒಂದ್ ಟೈಮ್.
ಒಂದ್ಸರಿಗೆ 3 ಮರಿ ಹಾಕತ್ತಂತೆ.
ಅಲ್ಲಿ ಅಲ್ಲಿ ಹಾಕಿದೆ.
ಇದು ಈ ಒಂದು ನಾರಿ ಸುವರ್ಣ ತಳಿಯ ವಿಶೇಷತೆ ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ
ಪ್ರತಿ ವರ್ಷನೂ ಕೂಡ ಭಾಗವಹಿಸ್ತೀರಾ ಕೃಷಿ ಮೇಳದಲ್ಲಿ?
ಹಾಂ ಹಾಂ.
ನೀವ್ ಎಲ್ಲಿಂದ ಬಂದಿದ್ದೀರಾ?
ನಾವು ಕೋಲಾರ ತಾಲೂಕು, ಕೋಲಾರ ಡಿಸ್ಟಿಕ್ಕು.
ನಿಮ್ದು ಫಾರ್ಮ್ ಇದೆಯಾ?
ಹಾಂ, 200 ಮೇಲೆ ಇದೆ ಫಾರಮ್ನಲ್ಲಿ.
ಎಷ್ಟು ಕುರಿಗಳಿದೆ ಒಟ್ಟು ಸರ್?
200 ಪ್ಯೂರು, ಬೇರೆ ಯಾವುದು ಜಾತಿ ಇಲ್ಲ, ಒರಿಜಿನಲ್ ನಮ್ಮದು.
Thank you sir, thank you so much. ಆನೇಕಲ್ಲಿಂದ ಬಂದಿದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ಎ ಮಹೇಶ್ ಅಂದ್ಬಿಟ್ಟು ಹಳ್ಳಿ ಗ್ರಾಮ, ಆನೇಕಲ್ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ.
ಹೌದಾ?
ನಾವು ರೈತರು ಮೂಲತಃ. ನಮ್ದು
ಪ್ರತಿ ವರ್ಷನೂ ಕೂಡ ಕೃಷಿ ಮೇಳಕ್ಕೆ ಬರ್ತಿದ್ದೀರಾ ಇಲ್ಲ ಈ ವರ್ಷ ಬಂದಿದ್ದೀರಾ ಸರ್?
ಪ್ರತಿ ವರ್ಷ ನಾನು ಕೃಷಿ ಮೇಳಕ್ಕೆ ಬರ್ತಾ ಇದ್ದೆ.
ಹಾ.
ನನ್ಗಿಲ್ಲಿ ಆನೇಕಲ್ ಯುವ ರೈತ ಮತ್ತೆ ಬೆಂಗಳೂರು ನಗರ ಜಿಲ್ಲೆ ಅವಾರ್ಡ್ ಆಗಿದೆ. ಹಾಗಾಗಿ ಬರ್ತದೆ. hallikar ಇದು ಪ್ರಥಮ ಬಾರಿಗೆ ಹಾಕೊಂಡ್ ಬಂದಿರೋದು ಮೇಡಮ್.
ಸೊ ಹಾಗಾಗಿ ನಿಮ್ಗೆ hallikar ಹೋರಿನ ತಗೊಂಡ್ ಬರೋದಕ್ಕೆ ಪರ್ಮಿಷನ್ ಎಲ್ಲ ಕೊಟ್ಟಿದ್ದಾರೆ.
ಓಕೆ, ಕೊಟ್ಟಿದ್ದಾರೆ
ಹೆಂಗ್ ಅನಿಸುತ್ತೆ ಸರ್ ಕೃಷಿ ಮೇಳದಲ್ಲಿ ನಮ್ಮ ಒಂದು ಹಳ್ಳಿಕಾರನ್ನ ತಗೊಂಡ್ ಬಂದು ಇಲ್ಲಿ ಪ್ರತಿನಿಧಿಸ್ತಾ ಇರೋದಕ್ಕೆ ಹೇಗ್ ಅನಿಸ್ತಾ ಇದೆ, ಹೇಗ್ ಫೀಲ್ ಆಗ್ತಾ ಇದೆ?
ಮೇಡಮ್. ಇದು ರೈತರ ಒಂದು ಜಾತ್ರೆ, ಇದು ಕೃಷಿ ಮೇಳ ಅಂತಕ್ಕಂಥದ್ದು. ನಮಗೂ ತುಂಬಾ ಖುಷಿ ಆಗ್ತಾ ಇದೆ. ನಮ್ಗೆ ಏನ್ ಸಿಕ್ಕಿದೆ ಅವಕಾಶ, ಕರ್ನಾಟಕದ ಪ್ರತಿಯೊಬ್ಬ ರೈತನಿಗೆ ಅವಕಾಶ ಸಿಗ್ಬೇಕು, ಪ್ರತಿಯೊಬ್ಬ ರೈತನ ಬೆಳಿಬೇಕು.
ಹಾ ಹಾ
ಈ ರೈತನೇ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾ ಇದಾರೆ.
ಓಕೆ ಹಾ
ಆದ್ರೆ ಸರ್ಕಾರಗಳು ದೇಶದ ರೈತನ ಮರೀತಾ ಇದಾರೆ. ಹಾಗಾಗಿ ಈ ರೀತಿ ಕಾರ್ಯಕ್ರಮ ಹೆಚ್ಚು ಹೆಚ್ಚು ಮಾಡ್ಬೇಕು, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮಾಡ್ಬೇಕು ಮೇಡಮ್.
ಓಕೆ ಹಾ. ಸೊ ಅವಾರ್ಡ್ ಅನ್ನ ಪಡೆದಿರುವಂತಹ ಒಬ್ಬ ರೈತರು ಇವರು. ಆನೇಕಲ್ಲಿನ ಒಂದು ಆನೇಕಲ್ ಹತ್ರ ಇರುವಂತಹ ಒಂದು ಹಳ್ಳಿಯಲ್ಲಿ ಇರುವಂತವ್ರು. ಎಷ್ಟೆಲ್ಲಾಗಿದೆ ಸರ್ ಇದಕ್ಕೆ?
ಇದಕ್ ನಾಲ್ಕಲ್ಲಾಗಿದೆ ಮೇಡಮ್.
4ಕಲ್ಲಾಗಿದೆ. ಎಷ್ಟು ವರ್ಷಗಳಿಂದ hallikar ಸಾಕಾಣಿಕೆ ಮಾಡ್ತಾ ಇದ್ದೀರಾ?
ನಮ್ಮ ತಾತ ಮುತ್ತಾತ ನಮ್ಮ ತಂದೆಯವ್ರು ಸಾಕ್ತಾ ಇದ್ರು. ಸೆಂಟ್ರಲ್ಲಿ ಒಂದ್ 10 ವರ್ಷ ಗ್ಯಾಪ್ ಬಿಟ್ಟಿದ್ವಿ. ಲಾಕ್ ಡೌನ್ ಆದ್ಮೇಲೆ ನಾನು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ಮೇಡಮ್.
ಹೌದಾ? ಎಲ್ಲಿ ತಗೊಂಡ್ ಬಂದಿರೋಂಥದ್ದು ಇದನ್ನ?
ಇದು ನಮ್ಮ ಚಂದಾಪುರದಲ್ಲಿ ರಾಜಣ್ಣ ಅಂದ್ಬಿಟ್ಟು.
ಹೌದಾ? ಜಾತ್ರೆಗಳೆಲ್ಲ ಮಾಡ್ತೀರಾ?
ಜಾತ್ರೆಗೆ ಬರ್ತೀವಿ ಮೇಡಮ್. ನಾವು ಜಾತ್ರೆಗೇನು ಹೆಚ್ಚು ಬಿಡಲ್ಲ ಮೇಡಮ್, ಬರ್ತೀವಿ.
ಜಾತ್ರೆ ಏನ್ ಮಾಡೋದಿಲ್ಲ, ಬರ್ತೀರಾ. ಒಟ್ಟೆ hallikar ಸಾಕಾಣಿಕೆಯಲ್ಲಿ ತುಂಬಾ ಆಸಕ್ತಿ ಇದೆ.
ನಮ್ದು ಸಮಗ್ರ ಕೃಷಿ ಮಾಡ್ತೀವಿ, ಮೇಕೆ ಕುರಿ ಕೋಳಿ ಸಾಕ್ತಿವಿ, ರೋಸ್ ಬೆಳಿತೀವಿ, ಸೇವಂತಿಗೆ, ಸಾವಯವದಲ್ಲಿ ಬೇಜನ್ನು ಸಾಧನೆ ಮಾಡಿದ್ದೇವೆ.
ಸಮಗ್ರ ಕೃಷಿ. ಹಾ, ಹೌದಾ?
ನಮ್ಗೆ ತಾಲೂಕ್ ಮಟ್ಟದಿಂದ ನ್ಯಾಷನಲ್ ವರೆಗೂ ಅವಾರ್ಡ್ ಆಗಿದೆ madam.
Okay okay. So taluk level ಇಂದ ನ್ಯಾಷನಲ್ ಅವಾರ್ಡ್ ಅನ್ನ ಪಡೆದಿರುವಂತಹ ಒಬ್ಬ ರೈತರು, ಖಂಡಿತವಾಗ್ಲೂ ಖುಷಿ ಆಯ್ತು ನಿಮ್ಮನ್ನ ಮೀಟ್ ಮಾಡಿದ್ದು. ನಮ್ಮ ವೀಕ್ಷಕರಿಗೂ ಕೂಡ ತುಂಬಾನೇ ಖುಷಿ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಸಾಕಷ್ಟು ಯಂಗ್ಸ್ಟರ್ಸ್ಗೆ ಒಂದು ಪ್ರೋತ್ಸಾಹವನ್ನ ಕೊಡಿ agriculture ಗೆ ಬರೋದಕ್ಕೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. Thank you. ನೀವೀಗ ಇಲ್ಲಿ ನೋಡ್ತಾ ಇದ್ದೀರಾ, ಹಸುಗಳಿದೆ, ಸಾಕಷ್ಟು ನಮ್ಮ ದೇಶೀಯ ತಳಿಗಳಿದೆ. ರಾಟಿ ಆಗಿರ್ಬೋದು, ಗಂಗಾತೀರ ಆಗಿರ್ಬೋದು, ಅಮೃತ್ ಮಹಲ್ ಆಗಿರ್ಬೋದು, ಸಾಯಿವಾಲ್ ಆಗಿರ್ಬೋದು, ಗಿರ್ರ ಆಗಿರ್ಬೋದು. ಹಾಗೆ ನೀವೀಗ ಇಲ್ಲಿ ನೋಡ್ತಾ ಇದ್ದೀರಾ ಮಲ್ನಾಡ್ ಗಿಡ್ಡ ಕೂಡ ಇದೆ. ಸೊ ಈ ರೀತಿ ನಮ್ಮ ದೇಶೀಯ ತಳಿಗಳೇನಿದೆ, ಸೊ ಎಲ್ಲಾ ರೀತಿಯಾದಂತಹ ಒಂದು ದೇಶೀಯ ತಳಿಗಳು ಕೂಡ ಈ ಒಂದು ಕೃಷಿ ಮೇಳಕ್ಕೆ ಬಂದಿದೆ. ಸೊ ಇದರ ಒಂದು ಪರಿಚಯ ಬಂದಿರುವಂತಹ ಒಂದು ವೀಕ್ಷಕರಿಗೂ ಕೂಡ ಆಗುತ್ತೆ. ಇದರ ಎಲ್ಲದ್ರ ಬಗ್ಗೆ ಕೂಡ ನೋಡಿ ಇದರ ಒಂದು ಮಾಹಿತಿಯನ್ನು ಕೂಡ ವೀಕ್ಷಕರು ಇಲ್ಲಿ ಪಡ್ಕೊಳ್ಬಹುದಾಗಿದೆ. ಇದು ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಸಾಕಷ್ಟು ಶಾಲೆಗಳಿಂದ ಮಕ್ಕಳನ್ನ ಈ ಒಂದು ಕೃಷಿ ಮೇಳಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಸೊ ಸ್ಕೂಲಿಂದ ಬಂದಿರುವಂತಹ ಮಕ್ಕಳು ಈ ರೀತಿಯಾದಂತಹ ಒಂದು ಕೃಷಿ ಮೇಳಕ್ಕೆ ಮಕ್ಕಳನ್ನ ಕರ್ಕೊಂಡ್ ಬರೋದ್ರಿಂದ ನಮ್ಮ ದೇಶೀಯ ತಳಿಗಳು ಮತ್ತೆ agriculture ಆಗಿರ್ಬೋದು, agriculture ರಿಲೇಟೆಡ್ ಪ್ರಾಡಕ್ಟ್ಸ್ ಗಳಾಗಿರ್ಬೋದು, ಅಂಡ್ ನಮ್ಮ ಸಾಕಷ್ಟು ತಳಿಗಳ ಬಗ್ಗೆ ಈ ಒಂದು ಮಕ್ಕಳಿಗೆ ಜ್ಞಾನವನ್ನ ಕೊಟ್ಟಾಗತ್ತೆ. ಯಾಕೆಂತಂದ್ರೆ ಮಕ್ಕಳಿಗೆ ಈಗಿನ ಕಾಲದ ಮಕ್ಕಳಿಗೆ ನಮ್ಮ ದೇಶೀಯ ತಳಿ ಅಂತಂದ್ರೆ ಏನು, agriculture ಅಂದ್ರೆ ಏನು ಅನ್ನುವಂತಹ ಮಾಹಿತಿನೇ ಇರೋದಿಲ್ಲ. ಈ ರೀತಿಯಾದಂತಹ ವರ್ಷಕ್ಕೊಮ್ಮೆ ನಡೆಯುವಂತಹ ಈ ರೀತಿಯಾದಂತಹ ಒಂದು ಕೃಷಿ ಮೇಳಕ್ಕೆ ಕರ್ಕೊಂಡ್ ಬರೋದ್ರಿಂದ ಮಕ್ಕಳಿಗೂ ಕೂಡ ನಾವು ಈ ಒಂದು ಜ್ಞಾನವನ್ನ ಕೊಟ್ಟಾಗುತ್ತೆ. ಖಂಡಿತ ನನ್ಗಂತೂ ಖುಷಿ ಆಗುತ್ತು. ಸೊ ಖಂಡಿತ ನನ್ಗಂತೂ ತುಂಬಾನೇ ಖುಷಿ ಆಯ್ತು ಆ ಸ್ಕೂಲ್ ಮಕ್ಕಳನ್ನ ಈ ಒಂದು ಕೃಷಿ ಮೇಳದಲ್ಲಿ. ನೀವೀಗ ಇಲ್ಲಿ ನೋಡ್ತಾ ಇದ್ದೀರಾ, ಇದೇನಿದು ಕಾಡ್ಕೋಣ ಅಂತ ಅನ್ಕೊಳ್ತಾ ಇರ್ಬೋದು, ಬಟ್ ಇದು ಕಾಡ್ಕೋಣ ಅಲ್ಲ, ಇದು ಜಫ್ರಾಬಾದಿ ಅನ್ನುವಂತಹ ಒಂದು ತಳಿ ಇದು. ಸೊ ನಿಜವಾಗ್ಲೂ ನೋಡಿದ್ರೆ ಒಂದು ದೈತ್ಯವಾಗಿದೆ ಎಮ್ಮೆ ಇದು. ನೋಡಿದ್ರೆ ಒಂದ್ ಭಯ ಆಗುತ್ತೆ ಪಕ್ಕದಲ್ಲಿ ನಿಲ್ಲೋದಕ್ಕೆ, ಅಷ್ಟು ದೈತ್ಯವಾಗಿ ಕಾಣ್ತಾ ಇದೆ. ಬನ್ನಿ ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ ಸರ್ ಕೃಷಿ ಮೇಳಕ್ಕೆ?
ನಮಸ್ತೆ ಮೇಡಮ್. ನಮ್ದು ಬೆಂಗಳೂರಲ್ಲೇ ಬೇಗೂರು ಶ್ರೀಕೃಷ್ಣ ಗೋಶಾಲ ಅಂತ.
ಹೌದಾ?
ಹೌದು
ಈ ಒಂದು ಜಫ್ರಾಬಾದಿ ತಳಿನ ಸಾಮಾನ್ಯವಾಗಿ ಜಾಸ್ತಿ ಜನ ನೋಡಿರೋದಿಲ್ಲ.
ಹೌದು.
ಇದು ಮೂಲತಃ ಎಲ್ಲಿಂದ ತಳಿ?
ಮೂಲತಃ ಇದು ಗುಜರಾತ್ ಅಲ್ಲಿ ಸಿಗತ್ತೆ, ಪೋರ್ಬಂದರ್ ಕಡೆ ಈ ತಳಿ ಇರುತ್ತೆ. ಇದು ಬಿಟ್ರೆ ಸೌತ್ ಆಫ್ರಿಕಾನಲ್ಲೂ ಸಿಗತ್ತೆ ಈ ತಳಿ.
ಹೌದಾ? ಅಂದ್ರೆ
ಕಾಡೆಮ್ಮೆ ಕ್ರಾಸ್ ಆಗಿರೋ ತಳಿಗಳಿದು ಜಾಫ್ರಾಬಾದಿ ತಳಿ.
ಜಾಫ್ರಾಬಾದಿ ತಳಿ ಅಂದ್ರೆ ಬಿಹೇವಿಯರ್ ರೂಢ ಹೇಗೆ ಸರ್?
ಹೌದೌದು. ಇಲ್ಲ ಮ್ಯಾಮ್, ತುಂಬಾ ಸಾಧು ಇರತ್ತೆ. ನೀವು ಎಮ್ಮೆ ಮುಟ್ಟಿ ಏನು ಮಾಡಲ್ಲ.
ಓಕೆ, ಹಾ.
ಒಂದೊಂದು ಎಮ್ಮೆಗಳು ನಿಮ್ಗೆ 500ರಿಂದ 1500 ಕೆಜಿ ತನಕ ಬರುತ್ತೆ.
ಸೊ 500ರಿಂದ 1500 ಕೆಜಿ ಇರುವಂತಹ ಜಾಫ್ರಾಬಾದಿ ತಳಿಯ ಎಮ್ಮೆಗಳಿವು.
ಮತ್ ಕಾಡು ಎಮ್ಮೆಗಳಲ್ಲಿ ಕ್ರಾಸ್ ಆಗಿರತ್ತೆ.
ಅಂದ್ರೆ ಕಾಡು ಕ್ರಾಸ್ ಆಗಿರುವಂತಹ ಒಂದು ಎಮ್ಮೆಗಳು.
ಮತ್ತೆ ಇದು ಹಾಲು ನಿಮ್ಗೆ ಒಂದ್ ದಿನಕ್ಕೆ 20ರಿಂದ 25 ಲೀಟರ್ ತನಕ ಕೊಡುತ್ತೆ ಈ ತಳಿ.
ಹೌದಾ ಸರ್? ಓಕೆ. ಹಾ, ನಿಮ್ಮ ಗೋಶಾಲೆ ಇರುವಂತದ್ದು?
ಹೌದೌದು. ನಮ್ಮ ಗೋಶಾಲೆ ಇಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಬೇಗೂರು ಪೋಸ್ಟ್ ಆಫೀಸ್ ಹತ್ರ ಇದೆ. ಭಾರತೀಯ ದೇಸಿ ತಳಿಗಳು 30 ತಳಿಗಳು ನಮ್ಮ ಗೋಶಾಲೆಯಲ್ಲಿ ಲಭ್ಯತೆ ಇರುತ್ತೆ.
ಈ ತಳಿಯ ವಿಶೇಷತೆ ಹೇಳೋದಾದ್ರೆ ಸರ್?
ಈ ತಳಿ ವಿಶೇಷತೆ ನೀವು ನಿಮ್ಗೆ ಒಂದು ವರ್ಷ ಪೂರ್ತಿ ಹಾಲು ಕರತ್ತೆ. ಬೇರೆ ಮುರ್ರಾ ಆದ್ರೆ ನಿಮ್ಗೆ 6 ತಿಂಗಳು ಕರೆಯುತ್ತೆ, 6 ತಿಂಗಳು ಹಾಲು ನಿಂತೋಗುತ್ತೆ. ನಮ್ ಜಾಫರಾಬಾದಿ ತಳಿ ಒಂದ್ ವರ್ಷ ಲಾಂಗ್ ಟರ್ಮ್ ಅತ್ಯಧಿಕ ಹಾಲು ಕರೆಯೋ ತಳಿ ಎಮ್ಮೆಗಳಲ್ಲಿ ಇದೇನೆ.
ಓಕೆ,
ಮತ್ತೆ ಫ್ಯಾಟ್ 8 ಮೇಲೆ ಬರುತ್ತೆ,
ಹೌದಾ? ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರುತ್ತೆ ಇದ್ರಲ್ಲಿ,
ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಹಾಲು ಒಳ್ಳೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಎಲ್ಲ ಹವಾಮಾನಕ್ಕೂ
ಹೊಂದ್ಕೊಳ್ಳುತ್ತೆ. ಓಕೆ. ಮತ್ತೆ ಇನ್ನ ವಿಶೇಷತೆ ಬೇರೆ ಹೇಳೋದಾದ್ರೆ ಸರ್, ಎಲ್ಲ ಹವಾಮಾನಕ್ಕೂ ಹೊಂದ್ಕೊಳ್ಳುತ್ತೆ.
ಹೊಂದ್ಕೊಳುತ್ತೆ ಹೊಂದ್ಕೊಳುತ್ತೆ.
ಮತ್ತೆ ಮೇಂಟೆನೆನ್ಸ್ ಎಲ್ಲ ಇವಾಗ ದೈತ್ಯವಾಗಿದೆ ಇಷ್ಟೊಂದು
ಮೇವು ಅದೇ ರೀತಿ ಕೊಡ್ಬೇಕಾಗತ್ತೆ. ಹುಲ್ಲು.
ಇರೋದ್ರಿಂದ ಮೇಂಟೆನೆನ್ಸ್ ಎಲ್ಲ ಹೇಗಿರುತ್ತೆ ಸರ್?
ಹೌದು, ಮಾಮೂಲಿ ನಾವು ಯಾವ ರೀತಿ ದನ ಅಥವಾ ಈಗ ಹಸುಗಳು ಎಮ್ಮೆಗಳು ಸಾಕ್ತೀವಿ ಅದಕ್ಕೆ ಸ್ವಲ್ಪ ಫುಡ್ ಜಾಸ್ತಿ ತಗೊಳುತ್ತೆ. ಅದು ಬಿಟ್ರೆ ಇನ್ನೇನು ಕಾಯಿಲೆ ಇಲ್ಲ ಅಂತದೇನು ಬರಲ್ಲ.
ಓಕೆ, ಇದರ ಒಂದು ಸಾಕಾಣಿಕೆ ಮಾಡ್ಬೇಕು ಅಂತ ನಮ್ಮ ವೀಕ್ಷಕರೇನಾದ್ರು ಇಷ್ಟಪಟ್ರೆ
ನಾವು ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನಾವು ತೋರಿಸ್ಕೊಡ್ತೀವಿ.
ಓಕೆ, ನೀವು ಅಲ್ಲಿಂದ ತರಿಸ್ಕೊಡ್ತೀವಿ.
ಹೌದೌದೌದು. ಅಥವಾ ನಮ್ಮ ಗೋಶಾಲೆ ಬಂದು ಇದು ಕೋಣ ಬಂದು 3 ಲಕ್ಷ, ಅದು 4 ಲಕ್ಷ ಮೇಡಮ್.
ಒಂದು ಎಮ್ಮೆಯ ಬೆಲೆ ಎಷ್ಟು ಬೀಳುತ್ತೆ ಸರ್? ಹಾ, ಸೊ ಅದು ಎಮ್ಮೆ ಅಲ್ವಾ?
ಹೌದು, ಎಮ್ಮೆ ಅದು 25 ಲೀಟರ್ ಹಾಲು ಕರೆಯೋದ್ರಿಂದ ಬೆಲೆ ಜಾಸ್ತಿ.
ಅದು ಎಮ್ಮೆ, ಇದು ಕೋಣ.
ಹೌದು, 3 ಲಕ್ಷ.
ಸೊ ಕೋಣ ಬಂದು 3 ಲಕ್ಷ. ನೋಡಿ ಇಲ್ಲಿ ಎಮ್ಮೆ ನೋಡ್ತಾ ಇದ್ದೀರಾ, ಇನ್ ಸ್ವಲ್ಪ ಆ ಕಡೆ ತಳ್ಬಿಡಿ ಸರ್. ಈ ಕಾಲುಗಳನ್ನ ನೋಡ್ತಾ ಇರ್ಬೋದು ಎಷ್ಟು ದಪ್ಪವಾಗಿದೆ, ಅಂಡ್ ಕೆಚ್ಚಿಲ್ ನೋಡ್ತಾ ಇರ್ಬೋದು, ಕೆಚ್ಚಿಲ್ ಕೂಡ ಯಾವ ಸೈಜ್ ನಲ್ಲಿ ಇದೆ ಅಂತ. ನೀವು ವಿಡಿಯೋದಲ್ಲಿ ನೋಡೋದಕ್ಕೂ ಅಂಡ್ ಇಲ್ಲಿ ಲೈವ್ ಆಗಿ ನೋಡೋದಕ್ಕೂ ನಿಜವಾಗ್ಲೂ ಡಿಫ್ರೆನ್ಸ್ ಇದೆ. ಸಿಕ್ಕಾಪಟ್ಟೆ ದೈತ್ಯವಾಗಿದೆ ಅಂಡ್ ನೋಡೋದಕ್ಕೆ ಕಾಡ್ ಕೋಣ ತರನೇ ಕಾಣುತ್ತೆ ಆಕ್ಚುಲಿ. ಅಂಡ್ ಇಲ್ಲಿ ಮುಂದೆಯಿಂದ ನೋಡಿ ಕೊಂಬನ್ನ, ಮುಂದೆಯಿಂದ ನೋಡ್ಬೋದು, ಆ ಕೊಂಬುಗಳನ್ನ ನೋಡ್ಬೋದು.
ಹೌದೌದು, ಕಾಡ್ಕೊಂಡು 4.5 ವರ್ಷ ಅಣ್ಣ ಮಾತಾಡ.
ಅಂಡ್ ಫೇಸ್ ನೋಡಿ, ಫೇಸ್ ಹಿಂಗ್ ತಿರ್ಗ್ಸಕ್ಕಾಗುತ್ತೆ ಸರ್ ಅದನ್ನ?
ಈಗ ಕಷ್ಟ ಮೇಡಮ್, ಆ ಕಡೆಯಿಂದ ಎಂಟ್ರೆನ್ಸ್ ಬಾ ಬಾ ಬಾ.
ಸೊ ಇಲ್ಲಿ ಫೇಸ್ ನೋಡ್ತಾ ಇರ್ಬೋದು ನೀವು. ಸೊ ಓವರ್ ಆಲ್ ನೀವು ಬಾಡಿನ ನೋಡಿ ಫುಲ್ಲು ಅದು ಎಮ್ಮೆದು ಯಾವ ಸೈಜ್ ನಲ್ಲಿ ಇದೆ ಅಂತ ನೋಡೋದಕ್ಕೆ ನಿಮ್ಗೆ ಕಾಡು ಕೋಣ ತರನೇ ಅನ್ಸುತ್ತೆ. ಬಟ್ ಇದು ಜಾಫರಾಬಾದಿ ತಳಿಯ ಒಂದು ಎಮ್ಮೆ, ಕಾಡು ಕೋಣಕ್ಕೆ ಕ್ರಾಸ್ ಆಗಿರುವಂತಹ ಒಂದು ಎಮ್ಮೆ ಇದು. ಅಂಡ್ ಬನ್ನಿ ಈ ಕಡೆ ನೋಡಿ.
2 ತಿಂಗಳಾಗಿದೆ
ಈಗ ನೀವು ನೋಡ್ತಾ ಇರುವಂತದ್ದು ಕಾಂಕ್ರೇಜ್ ತಳಿಯ ಒಂದು ಹಸು ಇದು. ಇದರ ವಿಶೇಷತೆ ಹೇಳೋದಾದ್ರೆ ಸರ್?
ಮೇಡಮ್. ಇದು ಗುಜರಾತ್ ಕಚ್ ಭಾಗದಲ್ಲಿ ಸಿಗತ್ತೆ. ದಿನಕ್ಕೆ ನಿಮ್ಗೆ 10ರಿಂದ 15 ಲೀಟರ್ ಹಾಲು ಕೊಡುತ್ತೆ.
ಓಕೆ.
ಫ್ಯಾಟ್ ನಿಮ್ಗೆ 4ರಿಂದ 5 ಫ್ಯಾಟ್, ಒಳ್ಳೆ ಫ್ಯಾಟ್ ಇರುತ್ತೆ. ದೇಶಿ ಹಸು ಆಗಿರೋದ್ರಿಂದ ನೀವು ಸುಮ್ಮನೆ HF Jersey ಸಾಕೋ ಬದಲು ಇದು ಸಾಕಿದ್ರೆ ನಿಮ್ಗೆ ಎಲ್ಲ ಹವಾಮಾನಕ್ಕೂ ಹೊಂದ್ಕೊಳುತ್ತೆ, ಕಾಯಿಲೆ ಬರಲ್ಲ, ರೈತರಿಗೆ ಅನುಕೂಲ ಆಗತ್ತೆ ಇದು ಸಾಕಿದ್ರೆ.
ಓಕೆ, ಹಾ, ಓಕೆ. ಇದರ ಒಂದು ಬೆಲೆ ಸರ್?
ಇದು ಬೆಲೆ ನಿಮ್ಗೆ 1.25 ಲಕ್ಷ ಆಗುತ್ತೆ.
1.25 ಲಕ್ಷ ಬೀಳುತ್ತೆ. ನೋಡೋದಕ್ಕೆ ಕಪ್ಪಾಗಿದೆ ಅಂತ ಅನ್ಕೋಬೇಡಿ.
ಕಪಿಲ, ಕಪಿಲ ಕಪ್ಪಗಿದ್ರೆ ಕಪಿಲ.
ಕಪಿಲ ತಳಿ ಇದು. ಸರ್ ಹೇಳಿ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನ.
ಇದು ಮೂಲ ಬಂದು ಚಿತ್ತೂರು ಜಿಲ್ಲೆ ಪುಂಗನೂರು ತಾಲೂಕು ಮೂಲ.
ಜ್ವರ.
ಇದು 3 ಅಡಿ 5 ಇಂಚ್ ಒಳಗಿರ್ಬೇಕು.
ಓಕೆ.
ಬಾಲ ನೆಲ ತಾಕ್ಬೇಕು, ಬಾಲ ನೆಲ ತಾಕ್ಬೇಕು.
ಹಾ.
ಮತ್ತೆ ಕೊಡ ಸ್ಕೂಟರ್ ಹ್ಯಾಂಡ್ಲ್ ಹೆಂಗಿರುತ್ತೆ ಹಂಗಿರುತ್ತೆ.
ಹ್ಮ್ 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 ಹ್ಮ್
ಕೊಬ್ಬು ನಮ್ಮ ಏಷ್ಯಾನಲ್ಲಿ ಒಂದು 450 ಇರ್ಬೋದು ಅಷ್ಟೇ.
ಓಕೆ.
ಹಾ
ಅಂದ್ರೆ ಈ ಒಂದು ಕಪಿಲ ತಳಿ ಅಳಿವಿನಂಚಿನಲ್ಲಿರುವಂತಹ ಒಂದು ತಳಿ ಅಂತ ಆಕ್ಚುಲಿ ಕೇಳಿದೀನಿ. ಬಟ್ ಇದ್ರ ಹಾಲು ತುಂಬಾ ಒಂದು ಫ್ಯಾಟ್ ಕಂಟೆಂಟ್ ಚೆನ್ನಾಗಿರುತ್ತೆ ಅಂತಾನು ಹೇಳ್ತಾರೆ, ಹಾಲು ತುಂಬಾ ಚೆನ್ನಾಗಿರುತ್ತೆ ಅಂತ.
ಹೌದು ಹೌದಮ್ಮ, ಹೌದು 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 ಹೌದು.
ಇದ್ರ ವಿಶೇಷತೆ ಮೀನ್ಸ್ ಬಾಲ ಅಲ್ವಾ ಸರ್?
ಬಾಲ ನೆಲ ತಾಕ್ಬೇಕು.
ಬಾಲ. ಒಳಗಡೆ ಹೋಗೋಣ ಸರ್. ಇಲ್ಲಿ ನೋಡ್ತಾ ಇದ್ದೀರಾ ಇದರ ಗುಣ, ಕಪಿಲ ತಳಿಯ ಒಂದು ಗುಣಲಕ್ಷಣಗಳು ಅಂತಂದ್ರೆ ಬಾಲ ಮೇನ್ ಏನು ಅಂತಂದ್ರೆ ಬಾಲ ನೆಲ ತಾಕ್ಬೇಕು ಅಂತ ಹೇಳ್ತಾರೆ. ಅಂಡ್
ಇದು ಸ್ಕೂಟರ್ ಹ್ಯಾಂಡಲ್ ತರ ಕೊಂಬು ಕೊಡ ಇರ್ಬೇಕು.
ಕೊಂಬುಗಳು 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 ಹ್ಯಾಂಡಲ್ ರೀತಿ ಇರ್ಬೇಕು ಅಂತ ಹೇಳ್ತಾ ಇದಾರೆ.
ಹಾ.
ಸೊ ನೋಡಿದ್ರಲ್ಲ, ಈ ಒಂದು krushimela ಕಂಪ್ಲೀಟ್ ಆಗಿ ತೋರಿಸುವಂತಹ ಒಂದು ಪ್ರಯತ್ನವನ್ನ ನಾನು ಕೂಡ ಮಾಡಿದೀನಿ. ಖಂಡಿತ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಂಡಿದೀನಿ. ಯಾರ್ಯಾರೆಲ್ಲ ಕೃಷಿ ಮೇಳಕ್ಕೆ ವಿಸಿಟ್ ಮಾಡಿಲ್ಲ, ಆದಷ್ಟು ಬೇಗ ವಿಸಿಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದರ ಒಂದು ಲೊಕೇಶನ್ ಆಗಿರ್ಬೋದು ಅಂಡ್ ಡೀಟೇಲ್ಸ್ ಆಗಿರ್ಬೋದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇಲ್ಲಿರುವಂತಹ ಲೊಕೇಶನ್ ಮುಖಾಂತರ ನೀವು ಈ ಒಂದು ಕೃಷಿ ಮೇಳಕ್ಕೆ ವಿಸಿಟ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅಂತಂದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗಾದ್ರೆ ವಿಡಿಯೋವನ್ನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.